ಓಹೋ, ಅಪರೂಪಕ್ಕೆ ಮಾವ ನಮ್ಮನೆ ಕಡೆಗೆ. ಓ ಅತ್ತೆ ಬರ್ರಿ, ಆ, ಚೆನ್ನಾಗಿದ್ದೀರಾ? ಹಾಂ ನಾಗರಾಜ, ನಾವು ಚೆನ್ನಾಗಿದ್ದೀವಿ, ನೀನು ಹೆಂಗಿದ್ಯೋ? ಎಲ್ಲೋ ಸೀತೆ? ಹಾಂ ನಾಗರಾಜ, ಆ, ಏನಪ್ಪ ಬೆಳೆದ್ಬಿಟ್ಟಿದ್ಯಲ್ಲ, ಗುರು ಸಿಕ್ತೀನೇನೋ? ನೀವು ಚಿಕ್ಕ ಹುಡುಗರಿದ್ದಾಗ ನೋಡಿದ್ದು, ನಾನು ಎಲ್ಲಿ ಮರ್ತ್ಬಿಟ್ಟಿರ್ತೀರೋ ಅಂದ್ಕೊಂಡೆ, ಕಂಡಿರ್ದಲ್ಲ. ಒಳ್ಳೆ ಚೆನ್ನಾಗಿ ಹೇಳಿರುತ್ತೆ, ನಿಮ್ಮನ್ನೆಲ್ಲರೂ ಮರೆಕಾಯ್ತದ? ಮಾವ, ನಿನ್ನ ತಂಗಿ ಕತೆ ಕೇಳು. ಪಕ್ಕದೂರಲ್ಲಿ ಯಾರು ಅಳ್ಕೊಡ್ತೀವಿ ಅಂದ್ರಂತೆ, ಅಳ್ಸ್ಕೊಬತ್ತೀನಿ ತಗೊಳ್ಳಿ. ಅಲ್ಲ ಯಾಕೆ ನೀವು ಬೆಳೆಯಲ್ವೇ? ಇಲ್ಲ ಮಾವ, ನಾನೇನು ಬೆಳಕಲ್ಲ, ಅಲ್ಲಿ ಇಲ್ಲಿ ಹುಡ್ತಾವ ಒಂದಷ್ಟು ಆಯ್ತವೆ, ಅದ್ರ ಜೊತೆಗೆ ಹಿಂಗೆ ಯಾರು ಕೊಟ್ಟ ಒಂದಷ್ಟು ಇಸ್ಕೊಂಡು ಬೇಯಿಸ್ಬಿಟ್ಟು ಆ, ನಮ್ಮವ್ವ ತುಂಬಿಕ್ತಾಳೆ, ವರ್ಷ ಇಡೀ ಆಗಲಿ ಅಂತವ. ಒಳ್ಳೆಣ್ಣೆನ ನಾವು ಕೊಂಡದೇ ಇಲ್ಲ ನೋಡ್ರಿ. ಓಹೋ ಹಾಂ, ನಮ್ಮವ್ವ ಮಾಡೋಳು, ಈಗ ಅವಳ ಹತ್ರ ನೋಡ್ಕೊಂಡು ಇವಳು ಕಲ್ತಾವಳೆ. ಆ, ಎಲ್ಲೋ ನಾಗರಾಜ, ಎಂಡ್ರು ಮಕ್ಕಳು ಇಲ್ಲ? ಮಕ್ಕಳೆಲ್ಲ ಇಷ್ಟೊತ್ತಲ್ಲಿ ಈಗ ಸ್ಕೂಲ್ಗೆ ಹೋಗಿರ್ತೇವೆ. ನನ್ನ ಎಂಡ್ರು ಒಳಗೇನೋ ಮಾಡ್ತಾವಳೆ, ಕರಿತೀನಿ ರೀ. ಪಾರ್ವತಿ.
ಅಯ್ಯೇ, ಅದೇನ್ರಿ ಹಂಗೆ ಬಡ್ಕತ್ತಿದ್ದೀರಾ? ಒಳಗೇನು ಕೆಮೆ ಇರಲ್ವೇ ನಿಮ್ಗಂತ? ಆಚೆ ಕುತ್ಕೊಂಡು ಆ, ಪಾರ್ವತಿ ಪಾರ್ವತಿ ಅನ್ನೋದೇ ಕೆಲಸ, ನನ್ಗಲ್ಲಿ ಕೆಲಸ ಇರಲ್ವೇ? ಯಾಕೆ ಹಂಗೆ ಬಡ್ಕತ್ತೀರಿ ಅಂತ ಇಪ್ಪತ್ತು ಸರಿ. ಇನ್ನೇನು ಟೀ ಬೇಕಾಯ್ತಾ? ಯಾವಾಗಲೂ ಟೀ ಕುಡ್ಕೊಂಡು ಕೂತ್ಕೊಳ್ರಿ ನೀವು. ಹೊಲ್ತಕ್ಕೆ ಹೋಗಿ ಏನು ಕೇಮೆ ನೋಡೋದು ಬೇಡ.
ಅಯ್ಯಯ್ಯ, ಮುಚ್ಚ ಬಾಯಿ, ಯಾಕಂಗೆ ಬಡ್ಕತಿ? ಯಾರು ಬಂದವ್ರು ನೋಡಲ್ಲಿ, ನಮ್ಮ ಮಾವ ಬಂದವನೆ, ಹಂಗೆ ಬಡ್ಕತ್ತಾವಳೆ. ಅದಕ್ಕೆ ಕರೆದ್ರೆ ನಮ್ಮ ಅತ್ತೆನ ಬಂದವಳೆ, ಏನು ಹಂಗಾಡ್ತಿದ್ಯಾ ನೋಡಲಿ.
ಓಹೋ, ಚೆನ್ನಾಗಿದ್ದೀರಾ? ಅಲ್ಲಮ್ಮವ, ಅವತ್ತೋದವರು ಇವತ್ತು ಬಂದಿದ್ದೀರಲ್ಲ, ನಮ್ಮನ್ನೆಲ್ಲ ಮರ್ತ್ಬಿಟ್ರು. ಅತ್ತಮ್ಮ, ಚೆನ್ನಾಗಿದ್ದೀರಾ? ಅಯ್ಯೋ, ನೀವು ನಮ್ಮಂಥ ಬಡವ್ರ ಮನೆಗೆ ಎಲ್ಲಿ ಬರ್ತೀರಿ ಅನ್ಕೊಂಡಿದ್ದೆ.
ಹಾಂ, ಚೆನ್ನಾಗಿದ್ದೀನಿ ಕಣಮ್ಮ, ನೀ ನಾಗರಾಜನೇನ್ರೇ?
ಅಯ್ಯ, ಅಲ್ದೆ ಮತ್ತೆ ಎಂಟ್ರಲ್ದೆ ಹೋಗಿರ ಮನೇಲಿ ಮಡಿಕೊಳ್ಳೋರೆ, ಇಲ್ಲ ಬೇರೆಯವ್ರನ್ನ ತನ್ನ ಮನೇಲಿ ಮಡಿಕೊಂಡ್ರೆ ನಾನು ಬಿಟ್ಬಿಟ್ಟೇನೆ. ಓ, ಚೆನ್ನಾಗಿಲ್ಲ ರೀ.
ಅದು ಹಂಗಲ್ಲ ಕಣಮ್ಮ, ಅವಳು ನೋಡಿರ್ಲಿಲ್ವಲ್ಲ ಅದಕ್ಕೆ ಕೇಳಿದ್ಲು ಅಷ್ಟೇ. ಮಾವಯ್ಯ, ಅವಳು ಹಂಗೆ ಹೊಸಿ ಬಡ ಬಡ ಮಾತಾಡ್ಬಿಡ್ತಾಳೆ, ಬರೀ ಕುತ್ಕೊಳ್ರಿ, ಅವನ್ನ ಬರಕ್ಕೆ ಕಳಿಸಿ, ನಾನು ಕಳಿಸಿ. ಅಯ್ಯೋ ನಾಗರಾಜ, ಮದುವೆ ಕೆಲಸಗಳು ಬೇಕಾದಷ್ಟವೆ, ಇನ್ನೊಂದು ಕಿತ ಬರ್ತೀವಿ ಕುತ್ಕೊಳ್ಳೋಕೆ ಮಾಡೋಕ್ಕೆ, ಈಗ ಆಗಕ್ಕಿಲ್ಲ. ಲಗ್ನ ಪತ್ರಿಕೆ ಕೊಡೋಣ ಅಂತ ಬಂದಿದ್ದೀವಿ, ಹೊಸಿ ಬೇಗ ಸೀತೇನು ಕರ್ಸಪ್ಪ, ಒಂಡ್ಬೇಕು.
ಓ, ಮದ್ವ ಯಾರ್ದು?
ಅದು ನನ್ನ ಮಗಳದು ಕಣವ.
ಓ, ಮಗಳವಳ ನಿಮಗೆ?
ಹ್ಞೂ ಕಣವ, ಇದ್ಯಾಕೆ ಹಿಂಗಂತಿ? ನನಗೊಬ್ಬ ಮಗ ಒಬ್ಬ ಮಗಳು, ಅವತ್ತು ಬಂದಿದ್ನಲ್ಲ ಅವ್ನು ನಮ್ಮ ಅಕ್ಕನ ಮಗ.
ಓ ಹಂಗ, ನಮಗೆ ತಾನೇ ಏನು ಗೊತ್ತಾಗ್ಬೇಕು ಹೇಳ್ರಿ? ನೀವು ಬಂದು ಹೋಗಿ ಮಾಡಿದ್ರೆ ಗೊತ್ತಾಯ್ತಿತ್ತು. ಆ, ನಾವೆಲ್ಲ ಅವ್ರನ್ನ ನಿಮ್ಮ ಮಗ ಅನ್ಕೊಂಡಿದ್ದೆ.
ಏ ಮಗನಂಗೆ ಕಣವ, ಅವನೇ ದೊಡ್ಡ ಮಗನಂಗೆ, ನಮ್ಮ ಅಕ್ಕನ ಮಗ. ಆ, ಆ, ನಿಮ್ಮ ಅತ್ತೆ ನನಗೆ ಚಿಕ್ಕಮ್ಮನ ಮಗಳು, ನನ್ನ ಸ್ವಂತ ಅಕ್ಕ ಹೋಗ್ಬಿಟ್ಲು, ಅವಳ ಮಗ ಅವನು.
ಒಳ್ಳೇದು ಒಳ್ಳೇದು, ಕುತ್ಕೊಳ್ರಿ, ಹೊಸಿ ಕಾಪಿ ಇಕ್ತೀನಿ. ಆಮೇಲೆ ನಮ್ಮ ಅತ್ತೆ ಬಂದು, ನಮ್ಮ ಅಣ್ಣ ಬಂದ, ನಮ್ಮ ಅತ್ತಿಗೆ ಬಂದ್ಲು, ಏನು ಕೊಡಲಿಲ್ಲ ಅಂತ ನಮ್ಮ ದೂರದ ಬೇಡ. ಲಗ್ನ ಪತ್ರಿಕೆ ಕೊಡಕ್ಕೆ ಬಂದವ್ರು ಹಂಗೆ ಹೋಗೋದೇನು?
ಪಾರ್ವತಿ, ಏನಕ್ಕೆ ಹಂಗೆ ಮಾತಾಡ್ತಿದ್ಯಾ? ಹೋಗಿ ಕಾಪಿ ತಗೊಂಬ.
ಅಯ್ಯ, ಈಗ ನಾನು ಮಾತಾಡ್ಬಾರ್ದೇನು ಮಾತಾಡೆ? ನೀನು ಒಳ್ಳೆ ಸಂದಾಕಿತಿ. ಹ್ಞೂ ಹೋಗು. ಅದಕ್ಕೆ ನಿಮ್ಮ ಹತ್ರ ಏನು ಮಾತಾಡೋಕೆ ಹೋಗ್ಬಾರ್ದು, ಎಲ್ಲ ನನ್ನ ಮೇಲೆ ತಪ್ಪು ನಿಮಗೆ.
ಮಾವಯ್ಯ ಬೇಜಾರು ಮಾಡ್ಕೊಬಿಡಿ, ಅವಳು ಹಂಗೆ ಬಡ ಬಡ ಅಂತ ಮಾತಾಡ್ಬಿಡ್ತಾಳೆ. ಆ, ನೀವು ಒಂದ್ಸರಿ ಬಂದಾಗ ನೋಡಿದ್ದೀರಿ, ಅರೆ ಅತ್ತಮ್ಮಂಗೆ ಗೊತ್ತಾಗಕ್ಕಿಲ್ಲ. ಅತ್ತಮ್ಮ ಬೇಜಾರು ಮಾಡ್ಕೊಬಿಡಿ, ಅವಳು ಹಂಗೆ ಹೊಸಿ ಮನ್ಸಲ್ಲಿ ಏನು ಇಟ್ಕೊಳ್ಳಲ್ಲ, ಅರೆ ಬಡಬಡ ಅಂತ ಮಾತಾಡ್ಬಿಡ್ತಾಳೆ.
ಹಾಳ ಬಸ್ತಿಯವರು ನೆಂಟರು ಇಷ್ಟರು ಅಂತ ಬತ್ಲೇ ಇರ್ತಾರೆ. ಇಲ್ಲಿ ಕಾಫಿ ಪುಡಿ ಹೊಂಚ್ಕೊಂಡು ಸಕ್ಕರೆ ಹೊಂಚೊತ್ತಿಗೆ ಸಾಕಾಗೋಯ್ತದೆ.
ಅಯ್ಯೋ ಬ- ನಾಗರಾಜ, ನೀನು ಕಾಪಿ ಗಿಪಿ ಅಂತೆಲ್ಲ ಯಾಕೋ? ನಾವು ಹೊಂಟೋ ಕಣೋ, ಸೀತಾ ಒಂದು ಕರ್ಸೋ, ಅವಳಿಗೆ ಹೇಳ್ಬಿಟ್ಟು ಬೇಗ ಬರಕ್ಕೆ ಹೇಳ್ಬಿಟ್ಟು ಹೋಗ್ಬೇಕು. ಇದೇನು ಮಾವ, ಹಿಂಗೆ ಬಂದು ಹಂಗೆ ಓದಿರ? ಊಟ ಗೀಟ ಮಾಡ್ತೀರಾ ಊರಿಂದ ಊರಿಗೆ ಬಂದು? ಅ, ಅ, ಸರಿ ಸರಿ, ಮದುವೆಗೆ ಅವ್ವ ನಾವು ಎಲ್ಲ ಒಟ್ಟಿಗೆ ಬರ್ತೀವಿ. ಈಗ ಮಾತ್ರ ಅವ್ನು ಬೇಗ ಕರಿಬೇಡ ಮಾವ. ಅಯ್ಯೋ ನಾಗರಾಜ, ಅದೆಂಗಪ್ಪ, ಆ, ಮನೆ ಕಡೆ ಶಾಸ್ತ್ರಗಳು ಸಂಪ್ರದಾಯಗಳು ನಾನೊಬ್ಳೆ ಹೆಂಗೆ ಮಾಡೋಕ್ಕಾಗ್ತದೋ? ಇನ್ಯಾರವರು ಹಿರಿಕರು ಅಂತ ನಾವೇ ನಿಂತ್ಕೊಂಡು ಮಾಡಬೇಕು. ನಮ್ಮ ಮನೇಲಿ ಅವಳೊಬ್ಳದೇ ಕಣೋ, ಮಾಡಿ ಮುಗಿಸಿದ್ರೆ ಮುಗೀತು ನಮ್ಮ ಜವಾಬ್ದಾರಿ. ಸೀತೆ ಬಂದು ಮನೆ ಕಡೆ ಎಲ್ಲ ಶಾಸ್ತ್ರ ನೋಡ್ಕೋಬೇಕು. ನಿಮ್ಮ ಮಾವ ಅದೇ ಅಂತಿದ್ರು, ಮನೆ ಕಡೆ ಚಿಂತೆ ಬೇಡ, ಸೀತೆ ಬಂದು ನೋಡ್ಕೋತಾಳೆ ಅಂತವ. ನೀನು ನೋಡೋರು ಹಿಂಗೆ ಅನ್ಬಿಟ್ಟಲ್ಲ ಒಟ್ಟಿಗೆ. ಅಯ್ಯೋ ಅತ್ತೆ, ನಾನೇನು ಕಳಿಸ್ಬಾರ್ದು ಅಂತಿಲ್ಲ. ಊರ ಹಬ್ದಾಗೆ ಮೊನ್ನೆ ದಿವಸ ಎಲ್ಲ ಕಳಿಸ್ಲಿಲ್ವೇ? ಈಗ ಆ, ಮಳೆ ಬಿದ್ದರೆ ಹೊಲ ಬಿತ್ತೋ ಟೈಮು. ಈಗ ಅವನ್ ಕರ್ಕೊಂಡು ಹೋಗ್ಬಿಟ್ರೆ ನಾನು ಒಬ್ಬನೇ ಹೊಲದ ಕಡೆಗೆ ಹಾಕಿಲ್ಲ. ಮನೆ ಕಡೆ ಮಕ್ಕಳು ನೋಡ್ಕೊಂಡು ಮನೆ ನೋಡ್ಕೊಳ್ಳೋದಕ್ಕೆ ಇವಳು ಆಚೆಗೆ ಬರೋಕ್ಕಿಲ್ಲ. ಇನ್ನು ಅಡುಗೂಟ ಮಾಡ್ಕೊಂಡು ತರೋದು ಮಾಡೋದು ಆಳುಗಳು ಹಂಚೋದು ಎಲ್ಲ ಅವಂದೇ ಕೆಲಸ. ನೋಡ್ ನಾಗರಾಜ, ನೀನು ಏನಾರ ಮಾಡ್ಕೊಳಪ್ಪ, ಇದೊಂದು ಜವಾಬ್ದಾರಿ ನಂದದೇ. ಅದು ತೀರ್ಸೋದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು ಹೇಳಿನಿ. ನಾಳೆ ದಿವಸ ನಿನ್ನ ಮಕ್ಕಳು ಮರಿಗೆ ಅಂದ್ರೆ ನನ್ನ ಮಕ್ಕಳು ಬಂದು ಮಾಡ್ತಾರೆ. ಆ, ನೀನು ಇದು ಮಾಡ್ಕೋಬೇಡ. ಆ, ಈಗ ಮಾತ್ರ ನೀನು ಸೀತನ ಕಳ್ಸಲ್ಲ ಅನ್ನೋ ಮಾತು ಮಾತ್ರ ಆಡ್ಬೇಡ, ಕಳಿಸ್ಬಿಡು. ಅದೇನು ಕೆಲಸ ಅದೋ ಅದ ಹೊಸಿ ನಿಧಾನ ಆದರೂ ಸರಿ, ಇಲ್ಲ ಇನ್ನೆರಡು ಆಳು ಕರ್ಕೊ, ಇಲ್ಲ ಅಷ್ಟು ಆಗಲಿಲ್ವ ನಮ್ಮೂರಿಂದನೇ ಕಳಿಸ್ಬಿಡ್ತೀನಿ. ಆ, ನೋಡ್ಕೊಳ್ಳುವಂತೆ ಮಾಡ್ಕೊಳ್ಳುವಂತೆ. ಅದು ಬಿಟ್ಟು ನೀನು ಸೀತೆಯನ್ನು ಮಾತ್ರ ಕಳ್ಸಲ್ಲ ಅನ್ಬೇಡ ಕಣಪ್ಪ. ಅಯ್ಯೋ ಮಾವ, ಅದು ಹೆಂಗಾಯ್ತದೆ ಅದು? ಆ, ಸರಿ ನೋಡೋಣ ತಗೊಳ್ಳಿ. ನಾಗರಾಜ, ನೋಡೋಣ ಗಿಡ ನನಗಿಲ್ಲ ಕಣಪ್ಪ, ಬರಲೇಬೇಕು ಸೀತೆ. ಅವಳು ಮನೆ ಕಡೆ ನೋಡ್ಕೊತಾ ಹೋದ್ರೆ ಆ, ನಾವು ಅಷ್ಟು ಕೆಲಸಗಳು ನೋಡ್ಕೋಬೋದು. ಅದು ಅಲ್ಲದೆ ಮನೇಲಿ ತಾನೇ ನಾನೊಬ್ಳೆ ಹೆಂಗೋ ಮಾಡಲಿ. ನಾನು ಬರೀ ಈ ಗಂಡು ಮಕ್ಳುಗಳು ಮದುವೆ ಮಾಡಿರೋದೆಯಾ, ಹೆಣ್ಮಕ್ಳಿಗೆ ಅಂತ ಶಾಸ್ತ್ರ ಸಂಬಂಧ ಅಂತ ಹೊಸಿ ಜಾಸ್ತಿನೇ ಇರ್ತವೆ, ಅವಕ್ಕೆಲ್ಲ ಬೇಡವೇನು? ನಾನು ಅವಳನ್ನ ಮದುವೆ ಒಂದು ವಾರ ಮುಂಚೆ ಕರೆದು ನಮ್ಮ ಪವಿನ ಗಂಡನ ಮನೆಗೆ ಕಳ್ಸೋ ಗಂಟ ಅವಳ ಮನೇಲೇ ಇರಲಿ ಅಂತ ನಾನು ಇವ್ರ ಹತ್ರ ಅಂದೆ ಕಣ. ಆ, ಸೀತೆ ಇಲ್ದಿರ ಹೆಂಗಾದತ್ತು ಅಂತ. ಆ, ಅತ್ತೆ ನೀವಿಷ್ಟು ಹೇಳೋದು ನೋಡಿದ್ರೆ ಸರಿ, ಅವ್ವ ಬಂದ್ಮ್ಯಾಕೆ ಮಾತಾಡ್ಬಿಟ್ಟು ಆ, ಕಳಿಸ್ಕೊಡ್ತೀನಿ ತಗೊಳ್ಳಿ. ಆ, ನಾಗರಾಜ, ನಿಮ್ಮ ಅವನ್ನೇ ಸತ ಸತಿ ಕಳಿಸ್ಬೇಕು ಅಂತ ಏನಿಲ್ಲ ಕಣಪ್ಪ, ನೀವು ಬರಲೇಬೇಕು. ಊರಬ್ಬಕ್ಕೆ ಕರೆದೋ ಬರಲಿಲ್ಲ, ಮನೆ ದಿವಸ ಕರೆದೋ ಬರಲಿಲ್ಲ, ಈಗ ಇದಕ್ಕಾನ ಬಂದು ನಿಂತು ಮಾಡ್ಕೊಬಿಟ್ಟು ಬರಬೇಕು. ನಾಳೆ ನಿಮ್ಮದು ನಮ್ಮದು ಸಂಬಂಧ ಉಳಿದು ನಾವು ಬರಬೇಕು ಮಾಡಬೇಕು ಅನ್ನೋಕ್ಕಿದ್ರೆ ಎಂಡ್ರು ಮಕ್ಕಳನ್ನೆಲ್ಲ ಕರ್ಕೊಂಡು ಎರಡು ದಿವಸ ಮುಂಚಾಗಿ ಬಂದು ಮದುವೆ ಮುಗಿಸ್ಕೊಂಡು ಬಂದ್ಬಿಡು, ಆಯ್ತೇ? ಅಯ್ಯೋ ಬತ್ತಿ ಬಿಡ್ಮವ, ಅದಕ್ಕೇನು. ಅಯ್ಯೋ ಅದಕ್ಕೆ ಇದೇನಿದು ಹಿಂಗೆ ಬಂದು ಹಿಂಗೆ ಹೋಯ್ತಿದ್ದೀರಲ್ಲ? ಆ, ಸೀತೆ, ಇದೊಳ್ಳೆ ಚೆನ್ನಾಗಿಲ್ದೆ, ನಿಂಗೆ ಗೊತ್ತಿಲ್ವೇ ಮದುವೆ ಕೆಲಸ ಅಂದ್ರೆ ಎಷ್ಟಿರ್ತವೆ ಅಂತ? ನಿನ್ನ ಮನೇಲೆ ಎಷ್ಟೋ ತನಕ ಗೊತ್ತಿರೋದು, ನೀನು ಅದು ಯಾವುದೋ ಊರಿಗೆ ಹೋಗಿದ್ದಂತಲ್ಲ, ಬರಗಂಟ ಕಾಯ್ಕೊಂಡು ಕೂತಿದ್ದೀವಿ. ಅಯ್ಯೋ ಅದಕ್ಕೆ ಎಲ್ಲೂ ದೂರ ಇಲ್ಲ, ಇಲ್ಲೇ ಎರಡು ಕಿಲೋಮೀಟ್ರ್ ಪಕ್ಕದೂರು. ಅಳ್ಳೋದೆ ಅಂದರು ಸರಿ ಎಣ್ಣೆ ಕಾಯಿಸ್ಕೊಳಕ್ಕೆ, ಇನ್ನು ಮಳೆಗಾಲ ಬಂದರೆ ಕಾಯ್ಸೋಕೆ ಹಾಕಿಲ್ಲ ಅಂತ ಹೇಳಿ ಇಸ್ಕೊಂಡು ಇಸ್ಕೊಂಡು ಕಾಯಿಸ್ಬಿಡೋಣ ಅಂತ ತರಕ್ಕೆ ಅಂತ ಹೋದೆ. ಅಷ್ಟರಲ್ಲಿ ನೀವು ಬಂದಿದ್ರಿ. ಅದೇ ಆ ನಾಗರಾಜ ಅವರು ಫೋನ್ ಮಾಡಿಸಿದ, ಹಂಗೆ ಅಂದೇಟ್ಗೆ ಎದ್ನೋ ಬಿದ್ನೋ ಅಂತ ಓಡ್ ಬಂದೆ. ಆದರೂ ನೀವು ಇಷ್ಟು ಬಿದ್ದು ಬಂದು ಹಿಂಗೆ ಹೋಯ್ತಿದ್ದೀರಲ್ಲ ಹೆಂಗೆ ಅಂತ. ಬರೋದೇ ಅಪರೂಪ, ಅದರಲ್ಲೂ ನೀನಂತುವೇ ನನ್ನ ಮದುವಾದ ಸುತ್ತರಲ್ಲಿ ಬಂದಿದ್ದೇನೋ, ಇವಾಗ ಬಂದಿದ್ದಿ. ಅಯ್ಯೋ ತಗೋ ಸೀತೆ, ಎಲ್ಲೋ ದೇವ್ ಬರ್ದಿರಾ? ಈಗ ನಮ್ಮ ಜವಾಬ್ದಾರಿ ಎಲ್ಲ ಮುಗಿದ್ಮೇಕೆ ತಿರ್ಗಾಡ್ಕೊಂಡಿರ್ತೀವಿ. ಇಲ್ಲ ನೀನೇ ಅಲ್ವಾ, ನಾವೇ ಇಲ್ಲಿ ಬಂದು ಏನೋ ಒಂದು ಆಯ್ತದೆ. ಈಗ ಹೊಸಿ ಹುಡುಗಿ ಮೇಲೆ ಜವಾಬ್ದಾರಿ ಎಲ್ಲ ಇಳಿಸ್ಕೋಬೇಕು. ಆ, ನಾವು ಈಗ ಓಡಾಡ್ಕೊಂಡು ಮಾಡಿದ್ರೆ ಆಮ್ಯಾಕೆ ಸಮಾಧಾನ. ಅದಕ್ಕೆ ಒಂದ್ಸಿ ಬಂದ್ಬಿಡವ.
ಸೀತೆ ನೋಡು, ನಿನ್ನ ಮಗನಿಗೆ ಹೇಳಿನಿ, ಮದುವೆ ಇನ್ನೂ ವಾರ ಹತ್ತು ದಿವಸ ಇದ್ದಂಗೆ ನೀನು ಅಲ್ಲಿ ಬಂದ್ಬಿಟ್ಟು ಏನು ಕೆಲಸ ಅದು ಎಲ್ಲ ನೀನೇ ಮಾಡ್ಕೋಬೇಕು. ಇವಳೊಬ್ಳೆ ಆಗಕ್ಕಿಲ್ಲ, ಇನ್ನು ಹೆಣ್ಣೈಕ್ಳಿಗೋ ಏನು ಬರೋಕ್ಕಿಲ್ಲ, ಇನ್ನು ಯಾರನ್ನ ಕರಿಬೇಕು ಮನೆಶಾಸ್ತ್ರಕ್ಕೆ? ನೀನೇ ಬಂದು ನಿಂತ್ಕೊಂಡೆಲ್ಲ ಮಾಡಬೇಕು. ಆಸ್ಲಿ ಕೆಲಸ ನಾವು ನೋಡ್ಕೋತೀವಿ, ಮನೆಯೊಳಗೆ ನೀನು ಬಂದು ಮಾಡ್ಬಿಡವ. ಅಯ್ಯೋ ಅಣ್ಣ, ಈಗ ಬಂದೀವಿ, ಅಲ್ಲಿದ್ದೆಯಾ, ಈಗ ತಿರುಗಿ ಬಾ ಅಂದರೆ ಹೆಂಗಣ? ನಾಗರಾಜ ಪಾಪು ಅಬ್ನೆಯ, ಇನ್ನು ಮಳೆ ಆಯಿತು ಅಂದರೆ ಬಿತ್ತನೆ ಮಾಡಬೇಕು. ನಾನು ಅಲ್ಲಿ ಬಂದ್ಕೊಂಡು ಕುತ್ಕೊಂಡು ಇವನು ಹಾಲು ಹಿಡಿತಾನ, ಊಟ ಬರ್ತಾನ, ಕೆಲಸ ಮಾಡ್ತಾನ. ಈ ಮನೆಯ ಒಪ್ಪು ಮಾಡ್ಕೊಂಡು ಮಕ್ಕಳು ನೋಡ್ಕೊಳ್ಳೋದಕ್ಕೆ ಇವಳು ಆಚೆ ಬರೋಕ್ಕಿಲ್ಲ. ಈ ಹೆಂಗಣ ಆಯ್ತದೆ? ಮದುವೆ ಒಂದು ಎರಡು ಮೂರು ದಿವಸದಂಗೆ ಬರ್ತೀನಿ ತಗೋ, ಅಷ್ಟೋ ತನಕ ಅದಕ್ಕೆ ಮಾಡ್ಕೋತದೆ. ಒಳ್ಳೆ ಮಾತೆಲ್ಲ ಸೀತೆ ನೀನು. ನನಗೇನಾರ ಹಂಗೆ ಬಿಟ್ಟೆ ಅಂದರೆ ಮದುವೆ ಹೊತ್ತಿಗೆ ಮನಿಕೊಬಿಟ್ಟೇನೋ, ನನ್ನ ಕೈಲ್ಲ ಹಾಕಿಲ್ಲ. ನೀನೇ ಬಂದು ಎಲ್ಲ ಕೆಲಸ ಮುಗಿಸಿ ಮದುವೆ ಮಾಡಿ ನಿನ್ನ ಸೊಸೆನ ಗಂಡನ ಮನೆಗೆ ಕಳ್ಸಿದ ಮೇಲೆ ಇಲ್ಲಿ ಬರ್ಬೇಕು ನೋಡು ಹೇಳಿವ್ನಿ. ನಾಗರಾಜ್ನ ಹೆಂಗೆ ಅಂತ ನಾವು ಹೇಳದ್ಮೇಲೆ ಒಪ್ಪೋನೆ. ಈಗ ನೀನು ಇನ್ನೊಂದು ಮಾತಾಡ್ದಂಗೆ ಮದುವೆ ದಿವಸ ಬಂದ್ಬಿಡವ. ಅಯ್ಯೋ ಗಾಗಿ ನಾನೊಬ್ಳು ನೋಡಿ ಹೆಂಗಂತೆ ಮದುವೆ ದಿವಸ ಅಂತ. ಮದುವೆ ಇನ್ನೊಂದು ಹತ್ತು ದಿವಸ ಇದ್ದಂಗೆ ಬಂದ್ಬಿಡು. ಹಾಂ ಇವ ಒಂದು ಹದಿನೈದು ದಿವಸ ಆಗೋಯ್ತದೆ ಎಲ್ಲ ಕೆಲಸ ಅಷ್ಟೇ, ಅಷ್ಟೊತ್ತಿಗೆ ಏನು ನೋಡೋಕಿಲ್ಲ ಬಾ. ಸರಿ ಕಣಣ್ಣ, ಏನೋ ನಾ ಏನು ಮಾಡೋಕ್ಕಾಗತ್ತು, ನಾನು ಸೊಸೆ ಇರೋಳೊಬ್ಳು. ಇನ್ನು ಗಂಡ ಐಕ್ಳು ಮದುವೆಲಂತೂ ಬಂದು ನೋಡೋಕ್ಕಾಗಲಿಲ್ಲ, ನನಗೆ ಋಣ ಇದ್ದೇ ಹೋಯ್ತು ಸತೀಶನ ಮದುವೆಗೆ ಬರೋಕ್ಕೆ. ಕಿಶೋರ ಅವ್ನು ನಾನೇ ಬರಂಗಿತ್ತು, ಈಗ ಹುಡುಗಿದೊಂಥರ ಮಾಡಬೇಕು. ಬರ್ತೀನಿ. ಅದಪ್ಪ ನನ್ನ ತಂಗಿ ಅಂದರೆ. ಸರಿ ಕಣವ, ನಾನಿನ್ನು ಹೊಂಟ್ತೀನಿ. ಲೇ ಗಿರ್ಜೆ, ಇದೇನಿಲ್ಲ ಕೂತ್ಬಿಟ್ಟೆ, ಬರಕ್ಕಿಲ್ವೇ ನೀನು? ಅಣ್ಣ ಇದೇನು ಊ ಕಾಪಿ ಊಟ ಏನು ಮಾಡಿದಿರ ಉಂಡಿ? ಇಲ್ಲ ಕಣ್ ತಾಯಿ, ಆಲೆ ನೀನು ಸೊಸೆ ಕಾಪಿ ಮಾಡಿಕೊಟ್ಲು, ಕುಡಿದ್ಬಿಟ್ಟು ಲಗ್ನ ಪತ್ರಿಕೆ ಕೊಟ್ಬಿಟ್ಟು ಹಿಂಗೆ ಕೂತಿದ್ದು. ಅಷ್ಟೊತ್ತಿಗೆ ನೀನು ಬಂದಲ್ಲ, ಈಗಿನ್ನ ಸಮಾಧಾನ ಆಯಿತು, ಹೊಂಟ್ತೀವಿ. ಹಾಂ, ಮದುವೆ ಜಾಸ್ತಿ ಸೇ ಇಲ್ಲ, ಬೇಗ ಬಂದ್ಬಿಡವ. ಸರಿ ಕಣಣ್ಣ ಆಯಿತು. ಸೀತೆ, ಸೀರೆ ನಿಂಗೆ ಒಪ್ಪತ್ತೋ ಹೆಂಗೋ, ನಾನಂತೂ ಓದೋಳು ಥರ ತಂದ್ಬಿಟ್ಟಿವ್ನಿ, ನಿನಗೆ ಚೆನ್ನಾಗಿರೋದು ಅಂತ ತಂದಿರೋದು ಜಾಸ್ತಿ ಬೆಲೆ ಕೊಟ್ಟು. ನಿನ್ನ ಸೊಸೆಗೊಂದು ತಂದೀವ್ನಿ, ನಿನ್ಗೊಂದು ತಂದೀವ್ನಿ, ನಿನ್ನ ಸೊಸೆಕೆಗೆ ಎರಡು ಕೊಟ್ಟಿವ್ನಿ. ನಿಂದು ನಿನ್ಗಿಷ್ಟ ಆದರೆ ಮಡಿಕೋ, ಇಲ್ಲ ಮದುವೆಗೆ ಬಂದಾಗ ಬೇರೆ ಯಾವ್ದಾರ ಕೊಡಿಸ್ತೀನಿ ಆಯ್ತೇ? ನಿನ್ನ ಸೊಸೆಗೂ ಉಟ್ಕೊಳ್ಳೋಕೆ ಕೇಳು. ಬರಲ್ಲ ನಾನು? ಅಯ್ಯೋ ಅದಕ್ಕೆ ಅದೆಲ್ಲ ಯಾಕೆ ಬೇಕಾಗಿತ್ತು, ಮನೆ ದಿವಸ ಎಲ್ಲ ಬರುವಾಗ ಕೊಟ್ಟಿದ್ಯಾ, ತಿರ್ಗಾ ಅದೇನು ಸೀರೆ ಸೀರೆ ಅಂತ ಹಬ್ಬವೇ. ಸರಿಯಾಗಿಲ್ಲ ಸೀತೆ, ನೀನು ತವ್ರಿಗೆ ಬಂದು ಬರೀ ಕೈಲಿ ಬರೋಕ್ಕಾಗುತ್ತೆ? ನೀನು ಎಷ್ಟು ಸರಿ ಬರ್ತೀಯ ಅಷ್ಟು ಸರಿ ಕೊಡೋ ಶಕ್ತಿ ದೇವ್ರು ನನಗೆ ಕೊಟ್ಟವನೆ. ನಿಂಗೆ ಬೇಕಾದ್ರೆ ಮಡಿಕೋ, ಬೇಡವಾಗಲಿಲ್ಲ ಅಂದರೆ ಹೇಳು, ಹೊಸದು ಕೊಡಿಸೆ ನಿನ್ನೆ ಕರ್ಕೊಂಡೋಗಿ. ಆಯ್ತೇ, ಬರಲ್ಲ ನಾನು? ಬರ್ತೀವಿ ಕಣವ. ಹೂ ಕಣದಕ್ಕೆ ಹುಷಾರಾಗಿ ಹೋಗಿದ್ದು ಬನ್ನಿ. ಸತೀಶನು ಸಸಿನೂ ಕೇಳಿದೆ ನಾನು, ಹಂಗೆ ಕಿಶೋರ ಕಿಶೋರ್ ನೆಂಟರು ಬಂದು ಓಡಾಡ್ತಾವ್ರ. ಅಯ್ಯೋ ಸೀತೆ, ಅರೆ ಕತೆ ಕೇಳಿ ಎಲ್ಲದಕ್ಕೂ ಪಡ್ಕೊ ಬರಬೇಕು. ಸರಿ ಬಾ, ಅಲ್ಲೇ ಬತ್ತಿಯಲ್ಲ, ನಿಂಗೆ ಗೊತ್ತಾಯ್ತದೆ. ಓ ಏನು ಮಾಡೋದಕ್ಕೆ, ಐದು ಬಳ ಸಮಕ್ಕಿದ್ದತ್ತೆ. ಓ ಸೀಸೆ ಜವಾಬ್ದಾರಿ ಬಂದ್ಮೇಲೆ ಸರೋತಾನೆ, ಹೋಗ್ಲು ಹೋಗು.
ಹಾ ರೀ, ನೋಡಿದ್ರ ಇಲ್ಲಿ ನಿಮ್ಮ ಮಾವನ್ ಬುದ್ಧಿ ನೋಡು, ನಿಮ್ಮ ಅತ್ತೆದ ಈ ಕೆಲಸ ಎಂತ ಸೀರೆ ತಂದವ್ರೆ ಅಂತ ನೋಡು. ನಿಮ್ಮ ಅವಂಗೆ ಎಂತ ಸೀರೆ ತಂದವ್ರೆ, ನನ್ಗೆ ನೋಡಿ ಎಂತ ಸೀರೆ ತಂದವ್ರೆ. ನಾನು ಕಾಣ್ದಿರ ಕುಂತಿದ್ದೆ ಇನ್ನು ಸೀರೆನಾ? ನಿಮ್ಮ ಅವ್ವಂಗೆ ಮಾತ್ರ ಅಷ್ಟು ಚೆನ್ನಾಗಿರೋ ತಂದ್ಬಿಟ್ಟು ನನಗೂ ಅಂತ ತಂದಿರ ಆಯ್ತಾ ಇರ್ಲಿಲ್ವೇ? ಈ ಸೀರೆನಾ ನಾನಂತೂ ಉಡಕ್ಕಿಲ್ಲ.
ಥೂ ತರಿಕೆ ಏನೋ ಶುರು ಮಾಡ್ಕೊಂಡ್ಲಪ್ಪ ಆಲಯ. ಏನೇನಿಂದದು?
ಇಲ್ಲೋಡು, ನಿಮ್ಮ ಅತ್ತ ಮಾವ ಬಂದಿರಲ್ಲ, ಈ ನನ್ನ ಗಾಳೆಯ ಈ ಪರ್ದೆ ಸೀರೆ ತಂದುಬಿಟ್ಟು ನಿಮ್ಮ ಅವ್ವ ನೋಡು ರೇಷ್ಮೆ ಸೀರೆ ತಂದಿರೋದ. ನಾವೇನು ಕಂಡೆ ಕೂತಿದ್ವಿ? ನಾನೇನು ತಗೊಂಬರ ಕೇಳಿದ್ನೆ ಇವ್ರನ್ನ?
ಏನಾಗವೆ, ಎರಡು ಒಂದೇ ಥರ ಅದಲ್ಲಿ.
ನಿಂಗೆಂಗೆ ಗೊತ್ತಾಯ್ತದೆ ಮುಕ್ಕ ಹಳ್ಳಿ ಮುಕ್ಕ? ಅದಕ್ಕೆ ಸುಣ್ಣ ನೀರಿಗೂ ಹಾಲ್ಗೂ ವ್ಯತ್ಯಾಸ ಗೊತ್ತಾಗಿಲ್ಲ ನಿನಗೆ. ಸುಣ್ಣ ನೀರು ಎಂಡ ಅಂತ ಕುಡಿಬಿಡ್ತಿ. ನೋಡಿಲಿ ಹೆಂಗದೆ, ಒಂದೊಂದು ಒಂದೊಂದು ಕ್ವಾಲಿಟಿವು. ನಿಂಗೇನು ಗೊತ್ತಾಗ್ತದೆ? ನೋಡಕ್ಕೆ ಒಂದೇ ಥರ ಇದ್ರೆ ಸಾಕು ಅಂತಿ.
ಅಯ್ಯಯ್ಯಯ್ಯ, ಈಗ ಸೀರೆ ದೊಡ್ಡ ವಿಷಯ ನೇನೆ ಪಾರ್ವತಿ. ಬೇಕಿದ್ರೆ ನಿನ್ಗೆ ಯಾವ್ದು ಬೇಕೋ ಅದು ತಗೋ, ಇನ್ನೊಂದು ಯಾವ ಮಡಿಕತ್ತಾಳೆ ಅವಳೇ, ನಿನ್ನಂಗೆ ಆಡಕ್ಕಿಲ್ಲ.
ಆ ಹಂಗಾರೆ ಈ ಸೀರೆ ನಾನೇ ಮಾಡಿಕೊಳ್ಳೆ? ಏನು ನಿಮ್ಮವ್ವ ಏನು ಅನ್ನಕ್ಕಿಲ್ವೇ? ನೀನು ಬೇಜಾರು ಮಾಡ್ಕೊಳಕ್ಕಿಲ್ಲ ತಾನೇ?
ಅಯ್ಯಯ್ಯಯ್ಯ, ಬೇಜಾರಂತದ್ಲೆ ಸೀರೆಗೆ ಯಾವ್ದುಟ್ರು ಮೈ ಮುಚ್ಚಕ್ಕೆ. ಅಯ್ಯ ತಗ, ನಾನು ಅವಂಗೆ ಹೇಳ್ತೀನಿ, ಅವು ಅಷ್ಟಕ್ಕೂ ಕೇಳಕ್ಕೂ ಬರಕ್ಕಿಲ್ಲ. ನಿಂಗೆ ಯಾವ್ದು ಬೇಕೋ ಮಡಿಕೊಂಡು ಇನ್ನೊಂದು ಅವಂಗೆ ಕೊಡು.
ಹಾಂ ಹಂಗ, ಸರಿ ಸರಿ. ಹಂಗಾರೆ ನಿಮ್ಮ ಅತ್ತೆ ಇದ ನಿಮ್ಮ ಅವ್ವನ್ ಕೊಡು ಅಂದಿದ್ರಲ್ಲ, ನಾನು ಉಟ್ಕೊಳ್ಳೆ?
ಅಯ್ಯ, ನಿನ್ನ ಅವತಾರಕ್ಕೆ ಎತ್ಲೆ ಯಾವುದೋ ಒಂದು ಎತ್ಕೊಂಡು. ನೀನೊಬ್ಳು, ನನಗಿಲ್ಲಿ ಕೆಲಸ, ನಿನಗೆ ಸೀರೆ ಸುಮಾನ. ಏಳೊಬ್ಳು ಕೆಲಸ ಇಲ್ದಿರೋ ಕೆಲಸ ಹಿಡ್ಕೊಂಡು ನಾನು ಹೊಲ್ತಕ ಬಿಟ್ಬಿಡ್ತೀನಿ, ಅದೇ ನೋಡು.
ನೀನು ಎಲ್ಗಾನ ಹೋಗು, ನನಗೆ ಈ ಸೀರೆ ಅಂದಲ್ಲ ಸಾಕು. ಇದನ್ನ ನಿಮ್ಮ ಅವಂಗೆ ಕೊಡ್ತೀನಿ, ಹಳೆ ಪರ್ದೆಯ. ರೀ ರೀ ಇನ್ನೊಂದು ವಿಷಯ, ನನಗೆ ತಂದೋರೆ ನಿಮ್ಮ ಅವ್ವಂಗೆ ತಂದೋರೆ, ನಿನಗೆ ತಂದಿಲ್ವಲ್ರಿ?
ಸರಿ ಆಯ್ತು ಕಣ್ಲೆ. ಅಲ್ಲ, ಹೆಂಗಸ್ರಿಗೇನೋ ಸೀರೆ ಉಡ್ಸ್ಬೇಕು ಅನ್ನೋ ಲೆಕ್ಕದಲ್ಲಿ ತಂದವ್ರೆ, ಗಂಡಸ್ರಿಗೆಲ್ಲ ತಂದರೆ ಕೆಮೆ ನೋಡೆದ್ದೋಗಿ.
ಏ ಸುಮ್ಕಿರೋ, ನೀನು ಬೇರೆಯವನೇ, ತಂಗಿ ಮಗ ಅಲ್ವೇ, ನಿನಗೂ ಕೊಡಿಸ್ತಾರೆ. ಎಲ್ಲೋ ಈ ಥರದ್ದು ಮರ್ತಿರ್ಬೇಕು, ಇಲ್ಲ ಮದುವೆ ಚೌಟ್ರಿಲಿ ಕೊಡ್ಬೋದು.
ಹ್ಞೂ, ಅವ್ರು ಕೊಡೋದನ್ನೇ ಕಾಯ್ಕೊಂಡು ಕೂತೀನಿ, ನಾನು ಬಟ್ಟೆ ಇಕ್ಕೊಂಡಿಲ್ಲ ನೋಡೋದಕ್ಕೆ ನಿನ್ನಂಗೆ ನಾನು.
ಹ್ಞೂ ನನ್ನಂಗೇನು ನಾನಾಗೋದಕ್ಕೆ ಈ ಬಾಳ್ನ ಬಾಳ್ತಾವನಿ. ವರ್ಷಕ್ಕೊಂದು ದಿವಸ ಸೀರೆ ಕೊಡ್ಸೋಕ್ಕೆ ಗೊಳ ಆಡ್ತೀಯ? ಅದರಲ್ಲೂ ಇಂಥ ಸೀರೆ ಯಾವ ಥರ ತೋರ್ಸಾರು ತೋರಿಸಿದ್ಯಾ? ಅವ್ರೇನೋ ತಂದ್ಕೊಟ್ಟವ್ರೆ ದುಡ್ಡಿರೋರು, ಅದಕ್ಕೆ ಆಸೆ ಪಟ್ರೆ ಓ ಏನೋ ತಂದು ಹಾರಾಕಿರೋ ನಂಗೆ ಮಾತಾಡ್ತೀಯ. ಇದು ಸೀರೆ ಯಾವ ಥರ ಕೊಡ್ಸಿದ್ಯಾ? ಎಷ್ಟು ದುಬಾರಿ ಬೆಲೆ ಗೊತ್ತೇ ಇವು.
ನಾನು ಕಾಣೋದು ಚಿನ್ನದಾರ್ವೆ.
ಸುಮ್ಮನೆ ಕುತ್ಕೋ, ಚಿನ್ನದಾರಕ್ಕೆ ಹೋದೆ ನೀನು. ಇದು ಕಮ್ಮಿ ಅಂದರು ನಾಲ್ಕೈದು ಸಾವಿರ ರೂಪಾಯಿ ಬೆಲೆಗೆ ಬಾಳವು.
ಸರಿ ಸರಿ, ಯಾವುದೋ ಒಂದು ಎತ್ ಮಡ್ಗೋಗು. ಅವ್ವ ನೋಡಿದ್ರೆ ನೀನು ಹಿಂಗೆಲ್ಲ ಮಾತಾಡೋದ ಬೇಜಾರು ಮಾಡ್ಕೊತಾಳೆ.